ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಒಂದು ಮೇಜರ್ ನ್ಯೂಸ್ ಡೆವಲಪ್ಮೆಂಟ್ ಅಪ್ಡೇಟ್ ಬರ್ತಾ ಇದೆ. ಬಹುಶಃ ಎಲ್ಲರೂ ನಿರೀಕ್ಷೆ ಮಾಡ್ತಾ ಇದ್ರು, ಯಾಕಂದರೆ ಏನಾದರೂ ಒಂದು ಡಿಸಿಷನ್ ಆಗಲೇಬೇಕಲ್ಲ. ಒಂದು ಕಡೆ ಕಾಂಗ್ರೆಸ್ನ ಕುರ್ಚಿ ಕಿತ್ತಾಟ, ಸಿದ್ದರಾಮಯ್ಯವರು ಹಾಗೂ ಡಿ ಕೆ ಶಿವಕುಮಾರ್ ಅವರು. ಅಧಿವೇಶನ ಬಂತು ಅಂತ ಅದಕ್ಕೆ ಬ್ರೇಕ್ ಹಾಕ್ತಿರೋ ಸಂದರ್ಭದಲ್ಲೇ ಈ ಕಡೆ ಇನ್ನೊಂದು ಮೇಜರ್ ನ್ಯೂಸ್ ಅಪ್ಡೇಟ್ ಬಂದಿರುವಂಥ, ಬಹುಶಃ ಈಗ ಸಕಾಲಿಕ ಹೌದೋ ಅಲ್ವೋ, ಕೆಲವರಿಗೆ ಟೂ ಅರ್ಲಿ ಅಂತ ಕೂಡ ಅನಿಸ್ಬೋದು. ಆದರೆ ಇಂಥದ್ದೊಂದು ನಿರ್ಧಾರದ ಅಗತ್ಯ ಇತ್ತು. ಬಿಹೈಂಡ್ the ಸ್ಕ್ರೀನೇ ಆಗಿರೋದಾದರೂ ಕೂಡ ಇಂಥದ್ದೊಂದು ತೀರ್ಮಾನವನ್ನು ಜನ ನಿರೀಕ್ಷೆ ಮಾಡ್ತಾ ಇದ್ರು ಅನ್ನುವಂಥದ್ದು. ಇದು ಬಿ ಜೆ ಪಿ ಹಾಗೂ ಜೆ ಡಿ ಎಸ್ಸಿಗೆ ಸಂಬಂಧಪಟ್ಟ ಹಾಗೆ ಕರ್ನಾಟಕ ರಾಜ್ಯದಲ್ಲಿ ಈಗ ವಿಪಕ್ಷವಾಗಿ ಕೆಲಸ ಮಾಡ್ತಾ ಇರುವಂಥ ಪಕ್ಷಗಳಿಗೆ ಸಂಬಂಧಪಟ್ಟಂತಹ ನ್ಯೂಸ್ ಇದು. ಅದು ಕೂಡ ಬೆಳಗಾವಿಯ ಅಧಿವೇಶನಕ್ಕೂ ಮುನ್ನ, ಸಂಸತ್ತಿನ ಚಳಿಗಾಲದ ಅಧಿವೇಶನಕ್ಕೂ ಮುನ್ನ ಇಂಥದ್ದೊಂದು ಅಪ್ಡೇಟ್ ಬಂದಿದೆ. ಕಾಂಗ್ರೆಸ್ಗೂ ಕೂಡ ಇದು ಅಷ್ಟರ ಮಟ್ಟಿಗೆ, ಆದರೆ ಡಿ ಕೆ ಶಿವಕುಮಾರ್ ಅವ್ರಿಗಾಗಿರ್ಬೋದು, ಸಿದ್ದರಾಮಯ್ಯನವ್ರಿಗಾಗಿರ್ಬೋದು, ಅಷ್ಟು ಕೇಳಲಿಕ್ಕೆ ಅಥವಾ ಸಹಿಸಲಿಕ್ಕೆ ಸುಲಭವಲ್ಲದಂತಹ ಸುದ್ದಿ. ಬಿ ಜೆ ಪಿಯಲ್ಲೂ ಹಲವರಿಗೆ ಇದು ಅರಗಿಸಿಕೊಳ್ಳಲಿಕ್ಕೆ ಆಗದೇ ಇರ್ಬೋದು, ಆದರೆ ಅಂಥದ್ದೊಂದು ಸುದ್ದಿ ಈಗ ಬಂದಿದೆ. ಬಿ ಜೆ ಪಿ ಹೈಕಮಾಂಡೇ ಕೈಗೊಂಡಿರುವಂಥ ನಿರ್ಧಾರ ಅನ್ನೋದು. ಹಾಗಾದರೆ ಏನು ಆ ನಿರ್ಧಾರ? ಯಾಕೆ ಸಿದ್ದರಾಮಯ್ಯನವ್ರಿಗೆ ಅಪತ್ಯ? ಯಾಕೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಅಪತ್ಯ? ಯಾಕೆ ಬಿ ಜೆ ಪಿಯ ಕೆಲ ನಾಯಕರಿಗೂ ಬಿ ಜೆ ಪಿ ಹೈಕಮಾಂಡ್ನ ತೀರ್ಮಾನವೇ ಅಪತ್ಯ ಆಗಿರೋದು ಯಾಕೆ? ಅಂತಹ ನಿರ್ಧಾರ ಏನಾಗಿದೆ B J P J D S ಮೈತ್ರಿಕೂಟಕ್ಕೆ ಸಂಬಂಧಪಟ್ಟ ಹಾಗೆ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ಬಹುಶಃ B J P J D S ಮೈತ್ರಿಕೂಟ ಹೆಚ್ಚು ಸುದ್ದಿಯಲ್ಲಿ ಇರಲಿಲ್ಲ. ಸಿದ್ದರಾಮಯ್ಯನವರು ಹಾಗೂ ಡಿ ಕೆ ಶಿವಕುಮಾರೇ ಬಹುತೇಕ ನ್ಯೂಸನ್ನು ಕವರ್ ಮಾಡ್ತಾ ಇದ್ದಿದ್ದರಿಂದ B J P J D S ಅಷ್ಟು ಸುದ್ದಿಯಲ್ಲಿ ಇರಲಿಲ್ಲ. ಆದರೆ ಈಗ ಒಂದು ಬಿಗ್ ಡೆವಲಪ್ಮೆಂಟ್ ಅಂತಲೇ ಹೇಳ್ಬೋದು. ನೋಡಿ, ಅಧಿಕೃತ ಘೋಷಣೆ ಆಗಬಹುದು, ಯಾವಾಗ ಬೇಕಾದರೂ ಆಗ್ಬೋದು. ಆದರೆ ಅಧಿಕೃತ ಘೋಷಣೆ ಆದಮೇಲೆ ಹೇಳೋಕ್ಕೆ ನಾನೇ ಬೇಕಿಲ್ಲ. ಆದರೆ ಇಂಥದ್ದೊಂದು ಚಿಂತನೆ ನಡೆದಿದೆ, ತೆರೆ ಹಿಂದೆ ಇಂಥದ್ದೊಂದು ತೀರ್ಮಾನ ಆಗಿದೆ ಅನ್ನುವ ಮಾಹಿತಿ ಬಂದಾಗ ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೇಬೇಕು. ಆ ಕೆಲಸವನ್ನು ನಾನೀಗ ನಿಮ್ಮ ಜೊತೆ ಮಾಡ್ತೇನೆ. ಮತ್ತು ಇದು ತೀರ್ಮಾನ ಹಾಗೂ ಘೋಷಣೆ ಅನ್ನೋದಕ್ಕಿಂತ ನೋಡಿ, ಯಾವುದೇ ರಾಜಕಾರಣದಲ್ಲಿ ಯಾವುದೇ ಪ್ರಮುಖ ಬೆಳವಣಿಗೆಗಳಾಗಲಿ ಜನ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಜನರ ಮೈಂಡ್ ಸೆಟ್ ಬಹಳ ಮುಖ್ಯ, ಜನರ ಅಕ್ಸೆಪ್ಟೆನ್ಸ್ ಬಹಳ ಮುಖ್ಯ. ಸೊ ಅದು ಆಗೋಗಿದೆ ಅನ್ನಿಸ್ತಾ ಇದೆ. ಈಗ ನೋಡಿದ್ರೆ, ಡೆವಲಪ್ಮೆಂಟಲ್ಲಿ ನೋಡ್ತಾ ಇದ್ರೆ ಅದಾಗಿದೆ ಅಂತ ಅನ್ನಿಸ್ತಾ ಇದೆ ನೋಡ್ ಮೇಲ್ನೋಟಕ್ಕೆ. ಮತ್ತು ನೋಡಿ, ಈಗ B J P J D S ಮೈತ್ರಿಕೂಟ ಅಂದ ಕೂಡಲೇ ಬಿ ಜೆ ಪಿ ಪಾರ್ಟಿನೇ ನೋಡೋಣ. ಬಿ ಜೆ ಪಿಯಲ್ಲಿ ಯತ್ನಾಳ್ ವರ್ಸಸ್ ವಿಜಯೇಂದ್ರ ಭಾಳ ಫೈಟ್ ನಡೀತಾ ಇತ್ತು. ಯತ್ನಾಳ್ ಅವರು ಉಚ್ಚಾಟನೆ ಆಯಿತು. ಸರಿ, ವಿಜಯೇಂದ್ರ ಅವರೇ ಈಗ ಒನ್ ಆ್ಯಂಡ್ ಓನ್ಲಿ ಅಂತಲೇ ಮುಂದುವರಿತಾ ಇದ್ದಾರೆ. ಹಾಗಂತ ಹೇಳಿ ಅವರೇನಾದರೂ ಅಂತಹ ಪ್ರಭಾವಿ ನಾಯಕನಾಗಿ ಹೊರಹೊಮ್ಮಿಬಿಟ್ಟಿದ್ದಾರೆ, ಅವರೇ ಮುಖ್ಯಮಂತ್ರಿಯಲ್ಲಿ ಜನ ಅಕ್ಸೆಪ್ಟ್ ಮಾಡ್ಕೊಳ್ಳೋ ಲೆವೆಲ್ಲಿಗೆ ರೀಚ್ ಆಗಿದ್ದಾರಾ? First time M L A, ಅದನ್ನು ನಿರೀಕ್ಷೆ ಮಾಡೋದು ಕೂಡ ಕಷ್ಟ. ಸಿ, ಯಡಿಯೂರಪ್ಪನವ್ರು ಯಡಿಯೂರಪ್ಪನವ್ರು ಆಗಬೇಕಿದ್ರೆ ಎಂತೆಂಥ ಹೋರಾಟಗಳು ಎಷ್ಟು ವರ್ಷ ಬೇಕಾಯಿತು ಅಲ್ವಾ? ಹೀಗಾಗಿ ಅದು ನಿರೀಕ್ಷೆ ಮಾಡೋದು ಕೂಡ ನನ್ನ ಪ್ರಕಾರ ಈಗ ಅಲ್ಲ, it's too early. ಆದರೆ ಯಾರಾದರೂ ಒಬ್ಬರು ನಾಯಕರು ಅಂತ ಬೇಕಲ್ಲ.
ಸಿ ಆರ್ ಅಶೋಕ್ ಅವ್ರನ್ನ ಆ ಲೆವೆಲ್ಗೆ ನಾಯಕ ಅಂತಲೇ ಯಾರೂ ಒಪ್ಪೋದಿಲ್ಲ. That's truth. ಅವರೇ ಬೆಂಗಳೂರಿಗೆ ಸೀಮಿತವಾಗಿ ಕೂತ್ಕೊಂಡಿದ್ದಾರೆ. ಅದರಿಂದ ಹೊರಗೆ ಅವರು ಯಾವತ್ತೂ ತಮ್ಮ ರೆಕ್ಕೆಯನ್ನು ಚಾಚಲೇ ಇಲ್ಲ, ಅದು ವಾಸ್ತವ. ಇನ್ನು ಜೆ ಡಿ ಎಸ್ನಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರ ಕಥೆಯೂ ಅದೇ. ಯಾಕೆ ಅವ್ರನ್ನ ಅವರ ಪಕ್ಷವೇ ರಾಜ್ಯಾಧ್ಯಕ್ಷ ಅಂತ ಆಯ್ಕೆ ಮಾಡಲಿಲ್ಲ ಅಂದರೆ it's too early ಅನ್ನುವ ಕಾರಣ. ಹೀಗಿರುವಾಗ ಈ ಕಡೆ ಕಾಂಗ್ರೆಸ್ನಲ್ಲಿ ಕಿತ್ತಾಟ ನಡೀತಾನೆ ಇದೆ. ಸಿದ್ದರಾಮಯ್ಯವರು ಹಾಗೂ ಡಿ ಕೆ ಶಿವಕುಮಾರ್ ಒಟ್ಟಿಗೆ ಕೂತು ಸುದ್ದಿಗೋಷ್ಠಿ ಮಾಡಿ ನಮ್ಮ ನಡುವೆ ಭಿನ್ನಾಭಿಪ್ರಾಯ ಇಲ್ಲ ಅಂತ ಏನೇ ಹೇಳಿದ್ರು ಕೂಡ ಆಂತರಿಕವಾಗಿ ಏನು ನಡೀತಿದೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಅಧಿವೇಶನ ಮುಗಿತಾ ಇದ್ದ ಹಾಗೆ ಜನವರಿಯಲ್ಲಿ ಏನಾಗ್ಬೋದು, ಬಜೆಟ್ ನಂತರ ಏನಾಗ್ಬೋದು, ಪ್ರತಿಯೊಬ್ಬರಿಗೂ ಚಿತ್ರಣ ಗೊತ್ತಿದೆ. ಇದು ಮುಗಿಯದ ಕತೆ ಕಾಂಗ್ರೆಸ್ನದ್ದು. ಹೈಕಮಾಂಡು ಕೂಡ ಯಾವುದೇ ತೀರ್ಮಾನ ಮಾಡಲಿಕ್ಕಾಗದಂತಹ ಅಸಹಾಯಕ ಪರಿಸ್ಥಿತಿಗೆ ಹೋಗ್ಬಿಟ್ಟಿದೆ ಅನ್ನೋದು ಮೇಲ್ನೋಟ ಗೋಚರಿಸ್ತಾ ಇದೆ. ಒಂದು ರೀತಿ ಕುರ್ಚಿ ಕಿತ್ತಾಟದಿಂದ ಆಡಳಿತ ಕುಸಿದು ಬಿದ್ದಿದೆ. ಆದರೆ ಇದನ್ನ ಅಡ್ವಾಂಟೇಜ್ ತೆಗೆದುಕೊಳ್ಬೇಕಾದಂಥ ವಿಪಕ್ಷ ಕೂಡ ಅಷ್ಟರ ಮಟ್ಟಿಗೆ ಅಡ್ವಾಂಟೇಜ್ ತೆಗೆದುಕೊಳ್ಳಿಕ್ಕೆ ಅವ್ರ ಕೈಯಲ್ಲಿ ಆಗ್ತಾ ಇಲ್ಲ. ಹೀಗಿರುವಾಗ ಏನು ಮಾಡ್ತಾ ಇದ್ದಾರೆ? ಸೊ ಅದೇ ಕಾರಣಕ್ಕಾಗಿ ಈಗ ಈ ತೀರ್ಮಾನ ಆಗಿರುವಂಥದ್ದು. ಏನು ಆ ತೀರ್ಮಾನ? ತೀರ್ಮಾನ ಏನು ಅಂದರೆ B J P J D S ಮೈತ್ರಿಕೂಟದ ಫೇಸ್ ಆಗಿ ಕುಮಾರಸ್ವಾಮಿ ಅವರನ್ನ ಮುಂಚೂಣಿಗೆ ತರೋದು ಅನ್ನುವಂಥ ನಿರ್ಧಾರವನ್ನು ಮಾಡಲಾಗಿದೆ ಅನ್ನುವಂಥದ್ದು. ನೋಡಿ, ಕುಮಾರಸ್ವಾಮಿ ಅವರೀಗ ತುಂಬ ಆಕ್ಟಿವ್ ಆಗಿದ್ದಾರೆ, ರೆಗ್ಯುಲರ್ ಆಗಿ ಪ್ರೆಸ್ ಕಾನ್ಫರೆನ್ಸ್ಗಳನ್ನ ಮಾಡ್ತಾ ಇದ್ದಾರೆ, ಸಂಘಟನೆಯಲ್ಲೂ ಕಾಣಿಸ್ಕೋತಾ ಇದ್ದಾರೆ. ಜೆ ಡಿ ಎಸ್ಗೆ ಇಪ್ಪತ್ತೈದು ವರ್ಷ ಆಗಿರೋದನ್ನು ಎಷ್ಟರ ಮಟ್ಟಿಗೆ ಬಳಸ್ಕೊಳ್ಬೋದು, ಆ ಪ್ಲ್ಯಾನ್ಗಳೆಲ್ಲ ಎಕ್ಸಿಕ್ಯೂಟ್ ಆಗ್ತಾ ಇದೆ. ಮತ್ತು every day day to day ಅವರು ಏನೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆ ಅದಕ್ಕೆ ಅದು ನೀಜರ್ಕ್ ರಿಯಾಕ್ಷನ್ ಆಗಿರ್ಬೋದು, ಬಟ್ ಕೊಡ್ತಾ ಇದ್ದಾರೆ, ಪ್ರತಿಕ್ರಿಯಿಸ್ತಾ ಇದ್ದಾರೆ, ಟ್ಯಾಕಲ್ ಮಾಡ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಅವರಿಗೆ, ಸಿದ್ದರಾಮಯ್ಯನವರಿಗೆ ಕೌಂಟರ್ ಮಾಡ್ತಾ ಇರೋದು ಅವರೇ ಮುಂಚೂಣಿಯಲ್ಲಿ ನಿಂತು. ಸೊ ಆ ದೃಷ್ಟಿಯಿಂದ ನೋಡೋದಾದರೆ ಜನರು ಕೂಡ ಅದನ್ನು ಒಪ್ಕೋತಾ ಇದ್ದಾರೆ. ಮತ್ತು ಬಿ ಜೆ ಪಿಯಲ್ಲೂ ಅಂತಹ ಗಟ್ಟಿ ನಾಯಕತ್ವ ಇಲ್ಲದೇ ಇರುವಾಗ ಎರಡು ಬಾರಿ ಮುಖ್ಯಮಂತ್ರಿ ಆಗಿರುವಂಥ ಕುಮಾರಸ್ವಾಮಿಯವರು ಮೈತ್ರಿಕೂಟದ ಮುಖವಾಗಿ ಹೊರಹೊಮ್ಮಿದ್ರೆ ಜನ ಕೂಡ ಅಕ್ಸೆಪ್ಟ್ ಮಾಡ್ಕೋತಾರೆ ಅನ್ನೋದು ಬಿ ಜೆ ಪಿ ಹೈಕಮಾಂಡ್ ಗಮನಕ್ಕೂ ಬಂದಾಗಿದೆ. ಅದೇ ಕಾರಣಕ್ಕಾಗಿ ಆ ರೀತಿಯ ಒಂದು ತೀರ್ಮಾನ, ಘೋಷಣೆ ಸದ್ಯಕ್ಕೆ ತಕ್ಷಣಕ್ಕಾಗದೆ ಹೋಗ್ಬೋದು, ಟೈಮ್ ತೆಗೆದುಕೊಳ್ಬೋದು, ಇನ್ನಷ್ಟು ಇನ್ನಷ್ಟು ಸಮಯವನ್ನು ಕೂಡ ತೆಗೆದುಕೊಳ್ಬೋದು. ಆದರೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ರಾಜ್ಯ ವಿಧಾನಸಭಾ ಚುನಾವಣೆಯನ್ನು ಎದುರಿಸಲಿಕ್ಕೆ ಹೋಗುವಾಗ B J P J D S ಮೈತ್ರಿಕೂಟದ ಜೊತೆಗೆ ಕುಮಾರಸ್ವಾಮಿಯವರನ್ನ ಮುಖ್ಯಮಂತ್ರಿ ಅಭ್ಯರ್ಥಿಯಲ್ಲಿ ಘೋಷಣೆ ಮಾಡ್ಕೊಂಡು ಹೋಗುವಂತಹ ಒಂದು ತೀರ್ಮಾನಕ್ಕೆ B J P high command ಬಂದಿದೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ನೋಡಿ, ಕುಮಾರಸ್ವಾಮಿಯವರು ನರೇಂದ್ರ ಮೋದಿ ಅವರಿಗಾಗಲಿ ಅಮಿತ್ ಶಾ ಅವರಿಗಾಗಲಿ ತುಂಬ ಹತ್ತಿರದಲ್ಲಿದ್ದಾರೆ because of ದೇವೇಗೌಡರು. ಮತ್ತು ಅವರ ಇಮೇಜ್ ಅದು ಕೂಡ ತುಂಬ ದೊಡ್ಡ ಅಡ್ವಾಂಟೇಜ್. ಸೊ ಅದೆಲ್ಲವನ್ನು ಕೂಡ ಚೆನ್ನಾಗಿ ಬಳಸ್ಕೊಳ್ಳುವಂಥ ಆಲೋಚನೆ ಮಾಡಿದ್ದಾರೆ. ನೋಡಿ, ಬಿಹಾರದಲ್ಲೂ ಕೂಡ ನಿತೀಶ್ ಕುಮಾರ್ ಅವರ ಫೇಸ್ ಅದು ಬೇಕಿತ್ತು ಅವರಿಗೆ. ಸಿ ನಿತೀಶ್ ಕುಮಾರ್ ಅವರು ಸತತವಾಗಿ ಮುಖ್ಯಮಂತ್ರಿ ಆಗಿದ್ದಾರೆ, ಮತ್ತೆಲ್ಲ ಆ್ಯಂಟಿ ಇನ್ಕಂಬೆನ್ಸಿ ಫ್ಯಾಕ್ಟ್ರ್ ಏನಾದರೂ ಹೊಡೆತ ಕೊಡುತ್ತಾ ಅನ್ನುವಂಥ ಚರ್ಚೆಗಳು, ವಿಶ್ಲೇಷಣೆಗಳಾಗಿತ್ತು. ಸ್ಟಿಲ್ ಅವ್ರಿಗೆ ಮತ್ತೆ ಮುಖ್ಯಮಂತ್ರಿ ಆದರು. ಸೊ ಅದೇ ರೀತಿ ಕರ್ನಾಟಕದಲ್ಲೂ ಕೂಡ ಒಕ್ಕಲಿಗ ನಾಯಕತ್ವವನ್ನು ಪ್ರತಿನಿಧಿಸುವಂತಹ ದೇವೇಗೌಡರ ಕುಟುಂಬದ ಕುಮಾರಸ್ವಾಮಿಯವರು, ಅವ್ರನ್ನ ಮುಂದಿಟ್ಕೊಂಡು ಹೋದರೆ ಬಿ ಜೆ ಪಿಯ ಸಾಂಪ್ರದಾಯಿಕ ಲಿಂಗಾಯತ ಮತದಾರರು ಹಾಗೂ ಜೆ ಡಿ ಎಸ್ನ ಸಾಂಪ್ರದಾಯಿಕ ಒಕ್ಕಲಿಗ ಮತದಾರರು, ಈ ಕಾಂಬಿನೇಷನ್ ಇದೆಯಲ್ಲ, ಇದು ವರ್ಕ್ ಆಗುತ್ತೆ. ಅದು ವರ್ಕ್ ಆಗಿದ್ದೇ ಆದರೆ ಆಗ ಅಧಿಕಾರಕ್ಕೆ ಬರೋದು ಬಹಳ ಸುಲಭ, ನಾವು ಬಹಳ ದೊಡ್ಡ ಬಹುಮತವನ್ನು ಪಡೆಯಬಹುದು ಅನ್ನುವ ಲೆಕ್ಕಾಚಾರ ಹಾಕ್ಕೊಂಡೇ ಬಿ ಜೆ ಪಿ ಪ್ಲಾನ್ ಮಾಡಿದೆ. ಸಿ ಅವರು ಮುಖ್ಯಮಂತ್ರಿ ಅಭ್ಯರ್ಥಿಯಲ್ಲಿ ಘೋಷಣೆ ಮಾಡ್ತಾರೋ ಬಿಡ್ತಾರೋ, ಆದರೆ ಅವ್ರನ್ನ ಮುಂದಿಟ್ಕೊಂಡೇ ಹೋಗ್ತಾರೆ, ಅವರ ನೇತೃತ್ವ ಅನ್ನುವ ರೀತಿಯಲ್ಲೇ ಹೋಗ್ತಾರೆ ಚುನಾವಣೆಗೆ. ಜೊತೆಗೆ ವಿಜೇಂದ್ರ ಇರ್ಬೋದು, ಜೊತೆಗೆ ಆರ್ ಅಶೋಕ್ ಇರ್ಬೋದು, ಬೇರೆ ಬೇರೆ ನಾಯಕರ ದಂಡೇ ಇರ್ಬೋದು, ಕುಮಾರಸ್ವಾಮಿಯವರು ಮುಂಚೂಣಿಯಲ್ಲಿ ನಿಂತಿರ್ತಾರೆ. ಆ ರೀತಿಯ ಒಂದು ಸ್ಟ್ರಾಟಜಿಯನ್ನು B J P high command workout ಮಾಡಿದೆ ಅನ್ನೋದು ಅದೀಗಾಗಲೇ ಕುಮಾರಸ್ವಾಮಿ ಅವರಿಗೂ ಆಂತರಿಕವಾಗಿ ಸಂದೇಶ ಕೊಡಲಾಗಿದೆ. ಅದೇ ಕಾರಣಕ್ಕಾಗಿ ಕುಮಾರಸ್ವಾಮಿಯವರು ಇಷ್ಟರ ಮಟ್ಟಿಗೆ ಆಕ್ಟಿವ್ ಆಗಿ ಈಗ ರಾಜ್ಯದಲ್ಲಿ ಚಟುವಟಿಕೆಗಳನ್ನ ಶುರು ಮಾಡಿದ್ದಾರೆ ಅನ್ನೋದು. ಬಹುಶಃ ಈ ಸ್ಟ್ರಾಟಜಿ, ಈ ಕಾರ್ಯತಂತ್ರ, ಬಿ ಜೆ ಪಿ ಈ ಕಾರ್ಯತಂತ್ರ ಬಿಹಾರದಲ್ಲಿ ಯಾವ ರೀತಿ ಕೈ ಹಿಡಿತೋ ಅದೇ ರೀತಿಯಲ್ಲಿ ಕರ್ನಾಟಕದಲ್ಲೂ ಕೈ ಹಿಡಿಯಬಹುದಾ? B J P J D S ಮೈತ್ರಿಕೂಟ ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ಚುನಾವಣೆಗೆ ಹೋದದ್ದೇ ಆದರೆ ಆಗ ಬಹುಮತವನ್ನು ಪಡೆಯಬಹುದಾ, ಅಧಿಕಾರಕ್ಕೆ ಬರಬಹುದಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.
ಇದು ಸತ್ಯ ಇದು. ನಾನು ವಚನ ಹೇಳಲ್ಲ, ಸರ್ವಜ್ಞನ ವಚನವನ್ನ ಯಾವುದೇ ವೇದಿಕೆ ಮೇಲೆ ಹೇಳಲ್ಲ.
ಇವರೇನ ಬಿಡಿ, ಅವರು ವಿಶ್ವಮಾನವರು, ದೊಡ್ಡವರು.
ನಾನು ವಿಶ್ವಮಾನವ ಅಂತಲೂ ಹೇಳ್ಕೊಂಡಿಲ್ಲ.
ನನ್ನ ಅಧಿಕಾರ ಹೋದಾಗ ನಾನು ಯಾವುದೇ ಮಠಾಧೀಶರ ನೆರವು ಕೇಳಲಿಲ್ಲ.
ನಾನು ಹೇಳಿದ್ದೇನೆ, ನಂದು ಒಂದು ತಾಯಿ ಹೃದಯ ಇದ್ದ.
ಈ ರೀತಿ ಜಾತಿಯ ಹೆಸರನ್ನ ಹೇಳ್ಕೊಂಡು ಧಾರ್ಮಿಕ ಕ್ಷೇತ್ರಗಳನ್ನು ದುರುಪಯೋಗ ಪಡಿಸ್ಕೊಳ್ತಕ್ಕಂಥದ್ದು ಯಾವುದೇ ರಾಜಕಾರಣಿಗಳಿಗೆ ಶೋಭೆ ತರಲ್ಲ.